Hello friends, welcome to Bharati's Hobby. ಸ್ನೇಹಿತರೆ, ಬೇಸಿಗೆ ದಿನಗಳಲ್ಲಿ ಈ ಥರ ಸೆಕೆ ಬೊಕ್ಕೆ ಅಥವಾ ಬೆವರುಸಾಲೆಗಳಾಗುವುದು ಸಹಜ. ಇದೇನು ಸ್ಕಿನ್ ಪ್ರಾಬ್ಲಮ್ ಅಲ್ಲ ಸ್ನೇಹಿತರೆ. ಪ್ರಕೃತಿ ವೈಪರೀತ್ಯದಿಂದಲೇ ಸೆಕೆ ಬೊಕ್ಕೆಗಳಾಗಿರೋದ್ರಿಂದ ಈ ಪ್ರಕೃತಿಯಿಂದಲೇ ನಾವು ಇದನ್ನು ಕಡಿಮೆ ಮಾಡ್ಕೊಳ್ಬೋದು. ಇದಕ್ಕೆ ಸಂಜೀವಿನಿಯಾಗಿರುವುದು ಬಸಳೆ. ಇವುಗಳಲ್ಲಿ ಹೆಚ್ಚಿನ ನೀರಿನ ಪ್ರಮಾಣ ಇರುವುದರಿಂದ ಆಹಾರಗಳಲ್ಲಿ ಇವುಗಳನ್ನು ಜಾಸ್ತಿಯಾಗಿ ಬಳಸಿ. ಹಾಗೆ ಈ ಬಸಳೆ ಎಲೆಗಳನ್ನು ಎಲ್ಲಿ ಈ ಥರ bevarusale ಅಥವಾ ಸೆಕೆ ಬೊಕ್ಕೆಗಳಾಗಿದೆಯೋ ಅದರ ಮೇಲೆ ನೋಡಿ ಸರಿಯಾಗಿ ಇದನ್ನು ವಾಶ್ ಮಾಡಿ ಆಮೇಲೆ ಈ ರೀತಿಯ ಪಟ್ಟನ್ನಿಡಿ. ಬೆನ್ನಿನ ಮೇಲೆ, ಎದೆಯ ಮೇಲೆ ಎಲ್ಲ ಇವು ಸರಿಯಾಗಿ ನಾವು ಬಟ್ಟೆ ಒಳಗಡೆನೆ ನಾವು ಇದನ್ನು ಹಾಕಿಟ್ಕೊಳ್ಬಹುದು. ನೋಡಿ, ಈ ಎಲೆಗಳು ತುಂಬ ದೇಹಕ್ಕೆ ನಮಗೆ ತಂಪನ್ನು ನೀಡೋದ್ರಿಂದ ಇದನ್ನು ಇಟ್ಟು ಕೂಡಲೇ ನಿಮಗೆ ಹಾಯಿ ಅನಿಸುತ್ತೆ. ಇದು ನಿಮ್ಮ ಚರ್ಮದ ಹೀಟನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಸಹಕಾರಿಯಾಗುತ್ತೆ. ನೋಡಿ ಫ್ರೆಂಡ್ಸ್, ನೀರಿನ ಅಂಶವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹಿಡಿದಿಟ್ಟುಕೊಂಡಿರುವ ಈ ಎಲೆಗಳನ್ನು ಪ್ರತಿನಿತ್ಯ ಬಳಸಿ. ಹಾಗೆ ನಾವು ದೇಹದ ಒಳಗೆ ಕೂಡ ಉಷ್ಣತೆಯನ್ನು ಕಡಿಮೆ ಮಾಡಿಕೊಳ್ಬೇಕು. ಆದ್ದರಿಂದ ನೋಡಿ, ನಾನು ನಿಮಗೆ ಸಜೆಸ್ಟ್ ಮಾಡ್ತಿರುವುದು ಅಂದರೆ ರಾತ್ರಿ ಒಂದು ಅರ್ಧ ಕಪ್ಪು ಹೆಸರು ಕಾಳು ಹಾಗೆ ಅರ್ಧ ಕಪ್ಪು ನೋಡಿ ಬಾರ್ಲಿ ಅಕ್ಕಿಯನ್ನು ಒಟ್ಟಿಗೆ ಕೂಡಿಸಿ ಸರಿಯಾಗಿ ವಾಶ್ ಮಾಡಿ ನೆನೆಸಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಇದನ್ನು ಚೆನ್ನಾಗಿ ಮೂರ್ನಾಲ್ಕು ಸಲ ವಾಶ್ ಮಾಡಿ ಅದನ್ನು ಈಗ ತೆಗೆದುಕೊಂಡು ಬಂದಿದ್ದೇನೆ. ನೋಡಿ, ಈಗ ನೆನೆಸಲಿಕ್ಕೆ ನೀರು ಹಾಕಿದ ಕೂಡಲೇ ಕೆಳಗಿರುವ ಕಾಳುಗಳು ಟ್ರಾನ್ಸ್ಪರೆಂಟಾಗಿ ಕಾಣಿಸ್ಬೇಕು, ಅಷ್ಟು ಕ್ಲೀನಾಗಿ ನೀವು ವಾಶ್ ಮಾಡಬೇಕು. ಯಾವುದೇ ಕಾಳು ಅಥವಾ ಅಕ್ಕಿಯನ್ನು ನಾವು ವಾಶ್ ಮಾಡುವಾಗ ಈ ರೀತಿ ವಾಶ್ ಮಾಡಬೇಕು. ಯಾಕೆಂದರೆ ಕಾಳುಗಳು ಹಾಳಾಗದಂತೆ ಈಗ ಪೌಡ್ರ್ಗಳನ್ನು ಬೆರೆಸಿಟ್ಟಿರ್ತಾರೆ. ನೋಡಿ, ಈಗ ಇದನ್ನು ನಾನು ರಾತ್ರಿ ಪೂರ್ತಿ ನೆನೆಸಿಟ್ಟಿದ್ದೇನೆ. ಈಗ ಬೆಳಿಗ್ಗೆ ಇದನ್ನು ಓಪನ್ ಮಾಡಿ ನೋಡಿ ಕುಕ್ಕರ್ಗೆ ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಈ ಥರ bevarusale ತುಂಬ ಹಿಂಸೆ ಕೊಡುತ್ತೆ ಅಲ್ವೇ? ನೋಡಿ, ಈ ರೀತಿಯ ಫುಡ್ಡನ್ನು ನೀವು ಅನುಸರಿಸಿದರೆ ಬೇಗ ಇದನ್ನು ಕಡಿಮೆ ಮಾಡ್ಕೊಳ್ಬೋದು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಇದು ಬಾಯ್ಲ್ ಆಗಬೇಕು. ಸ್ನೇಹಿತರೆ ನೋಡಿ, ಪ್ರೆಷರ್ ಕಡಿಮೆ ಆದ ನಂತರ ನೋಡಿ ಅದನ್ನು ಓಪನ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ಬಾರ್ಲಿಯ ಜೊತೆಗೆ ನಾನು ಹೆಸರನ್ನು ಕೂಡಿಸಿರೋದ್ರಿಂದ ಈ ಗಂಜಿ ತುಂಬ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ಥರ bevarusale ಆಗಿದ್ದರೆ ನೋಡಿ ನಿಮ್ಮ ಬೆಳಗಿನ ಉಪಹಾರ ಈ ಗಂಜಿ ಆಗಿರಲಿ. ಸ್ನೇಹಿತರೆ, ಇದು ದೇಹಕ್ಕೆ ತುಂಬ ತಂಪು ಹಾಗೆ ಶಕ್ತಿವರ್ಧಕ ಮತ್ತು ತುಂಬ ಟೇಸ್ಟಿ ಕೂಡ ಆಗಿದೆ. ಸ್ನೇಹಿತರೆ ನೋಡಿ, ಈ ಬೇಸಿಗೆ ದಿನಗಳಲ್ಲಿ ನೀವು ಹೆಚ್ಚು ಹೆಚ್ಚು ನೀರನ್ನು ಕುಡಿತಾ ಇರಬೇಕು. ನೋಡಿ ಫ್ರೆಂಡ್ಸ್, ಮಜ್ಜಿಗೆಯನ್ನು ಆದಷ್ಟು ತೆಳ್ಳಗೆ ಮಾಡಿಕೊಂಡು ಕುಡಿಯಿರಿ. ಹೀಗೆ ಮಜ್ಜಿಗೆಯನ್ನು ಆಗಾಗ ಕುಡಿತಾ ಇರೋದ್ರಿಂದ ದೇಹದ ಹೀಟನ್ನು ಕಡಿಮೆ ಮಾಡ್ಕೊಳ್ಬೋದು.
ಹಾಗೆ ಫ್ರೆಂಡ್ಸ್, ಮನೆಯಲ್ಲಿ ಅಲೋವೆರಾ ಇದ್ದರೆ ಅದರ ಒಂದು ಚಿಕ್ಕ ಪೀಸನ್ನು ಪ್ರತಿದಿನ ತಿನ್ನಿ. ನೋಡಿ ಫ್ರೆಂಡ್ಸ್, ಪ್ರತಿದಿನ ನೀವು ಅಲೋವೆರಾದ ಇಷ್ಟು ದೊಡ್ಡ ಪೀಸನ್ನು ತಿನ್ತಾ ಇದ್ದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸ್ನೇಹಿತರೆ ನೋಡಿ, ಈ ಬೇಸಿಗೆ ಕಾಲದಲ್ಲಿ ನಮಗೆ ಹೆಚ್ಚು ನೀರನ್ನು ಕೊಡುವ ಈ ಹಣ್ಣುಗಳನ್ನು ಹಾಗೆ ತರಕಾರಿಗಳನ್ನು ನೀವು ಬಳಸಿ. ತರಕಾರಿಗಳಲ್ಲಿ ನೋಡಿ, ಸೌತೆಕಾಯಿಯನ್ನು ಜಾಸ್ತಿ ಬಳಸಿ. ಹಾಗೆ ಬೂದುಗುಂಬಳಕಾಯಿ ಇದು ಕೂಡ ತುಂಬ ತಂಪನ್ನು ಕೊಡುತ್ತೆ. ಮತ್ತು ನೋಡಿ, ಸೋರೆಕಾಯಿ ಇದು ಕೂಡ ತೊಂಬತ್ತರಷ್ಟು ಭಾಗ ಇದರಲ್ಲಿ ನೀರಿನಂಶವೇ ತುಂಬಿರುತ್ತೆ. ನೋಡಿ ಸ್ನೇಹಿತರೆ, ಯಾವುದನ್ನು ತಿನ್ನಬಾರ್ದು ಅಂತಂದರೆ ನೋಡಿ, ಉಪ್ಪನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಬಳಸಿ. ಅಂದರೆ ಬೆವರುಸಾಲೆಯಾದವರು ತಮ್ಮ ಆಹಾರದಲ್ಲಿ ಉಪ್ಪನ್ನು ಜಾಸ್ತಿಯಾಗಿ ಬಳಸಿದರೆ ಅವರಿಗೆ ಈ ಸ್ಕಿನ್ನಲ್ಲಿ ನೋಡಿ ತುರಿಕೆ ಉಂಟಾಗುತ್ತೆ. ಇದರಿಂದ ತುಂಬ ಹಿಂಸೆಯನ್ನು ಅನುಭವಿಸಬೇಕಾಗುತ್ತೆ. ಹಾಗೆ ಬೆಳ್ಳುಳ್ಳಿ ಶುಂಠಿಯನ್ನು ಉಪಯೋಗಿಸಿದ ಪದಾರ್ಥಗಳನ್ನು ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸಿ.